ಅಲ್ಲಿ ದೇವರಾಜ ಅರಸು ಕೊನೆ ಭಾಷಣ ಕೇಳಕ್ ಹೋಗಿದ್ದೆ ನಾನು ಆ ಸಂದರ್ಭದಲ್ಲಿ. ಅಷ್ಟೊತ್ತಿಗೆ ದೊಡ್ಡ ಸಾಗರ ಆಗಿತ್ತು ಕೊನೆ ಪಬ್ಲಿಕ್ ಅವರು ರಾಜೀನಾಮೆ ಕೊಡುವಂಥ ಸಂದರ್ಭದಲ್ಲಿ. ಸೊ ನಡೀತಾ ಇತ್ತು. ಆಗ ಈಗ ಖಾಲಿ ಗ್ರೌಂಡ್ ಇತ್ತು, ಎಕ್ಸಿಬಿಷನ್ ನಡೀತಾ ಇತ್ತು. ಸೊ ಹಂಗೆ ಮತ್ತೆ ಕಾಂಗ್ರೆಸ್ ಕೆಲವು ಇತಿಹಾಸ, ಅದಾದ್ಮೇಲೆ ನಡೆದಂಥ ದಾರಿ, ಇದೆಲ್ಲ ಕೂಡ ನಮ್ಮ ಜನರಿಗೆ ತಿಳಿಸ್ಬೇಕಾಗ್ತದೆ. ಸೊ ಅದಕ್ಕೆ ಖರ್ಗೆ ಸಾಹೇಬರು ನನಗೆ ಸೂಚನೆ ಕೊಟ್ಟಿದ್ದಾರೆ, ಯೋಚನೆ ಮಾಡಿ ನೋಡುವಂತೂ ಕೂಡ ಮೊನ್ನೆ ಯಾವುದೋ ಸಂದರ್ಭದಲ್ಲಿ ಮಾತಾಡೋದು ಹೇಳಿದ್ದಾರೆ. ನೋಡೋಣ ಎಲ್ಲಿ ಮಾಡೋದು, ಯಾವ ರೀತಿ ಮಾಡೋದು ಅಂತ ಒಂದು ಡಿಸೈನ್ ಮಾಡಲಿಕ್ಕೆ ಒಂದು ಕಮಿಟಿನೇ ರಚನೆ ಮಾಡ್ತೀನಿ. ಕಮಿಟಿ ರಚನೆ ಮಾಡಿ ಅದು ಮುಂದುವರ್ಸ್ಕೊಂಡು ಹೋಗಲಿ. ಸೊ ಅದಕ್ಕೆ ರಾಮಲಿಂಗಾರೆಡ್ಡಿ ಅವರೇ, ನೀವೇ ಜವಾಬ್ದಾರಿ ವಹಿಸ್ಕೊಂತೀರಾ? ಓಲ್ಡ್ ಟೈಗರ್ ನಮ್ಗವರು. ಸೊ ಒಂದು ಎಕ್ಸಿಬಿಷನ್ ಯಾಕೆಂದ್ರೆ ಬೇರೆದೆಲ್ಲ ನಡೀತಾ ಇರ್ತದೆ. ಕಾಂಗ್ರೆಸ್ ಅಟ್ಲೀಸ್ಟ್ ಒಂದು 10,000 ಅಡಿಲಿ ನಮ್ಮ ಹಿಸ್ಟ್ರಿ, ಇಂಥ ಹಿಸ್ಟ್ರಿಗಳನ್ನೆಲ್ಲ ಕೂಡ ಜನರು ಬಂದವರು ಎಕ್ಸಿಬಿಷನ್, ನಮ್ಮ ಸರ್ಕಾರದ ಇಲಾಖೆ.